ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಗಣ್ಯರೇ ಹಿರಿಯರೇ ಈ ಕಾರ್ಯಕ್ರಮದ ಆಯೋಜಕರಾಗಿರ್ತಕ್ಕಂತಹ ಅಕ್ಕ ವೀಣಕ್ಕ ಅವರೇ ಹಾಗೂ ಇಲ್ಲಿ ಯಾವತ್ತೂ ಸೇರಿರತಕ್ಕಂತಹ ಉಡುಪಿಯ ಮಹಾಜನತೆಯ ಇಷ್ಟು ಮೌನವಾಗಿದ್ದಂಥ ಸಭೆಗಳಲ್ಲಿ ನಾನು ಮಾತಾಡೇ ಅಭ್ಯಾಸವೇ ಇಲ್ಲ ನನಗೆ ಆಮೇಲೆ ರೋ ಇರುವಂತಹ ಸಭೆಗಳಲ್ಲೂ ಮಾತಾಡಿದ್ದು ನಾನು ಬಹಳ ಕಡಿಮೆ ನಮ್ಮಲ್ಲಿ ವಿಶಾಲವಾದ ಬೈಲಿಗಳಲ್ಲಿ ಸೇರ್ಬಿಡ್ತಾರೆ ಜನ ಆಮೇಲೆ ಬರೀ ಕೂತವ್ರನ್ನ ನೋಡಿದ್ದು ಇದೇ ಮೊದಲು ಸಭೆ ನಾನು ನಮ್ಮಲ್ಲಿ ನನ್ನ ಮುಂದೆನೇ ಮಲಗದವ್ರು ಇದ್ದಾರೆ ಒಂದಿಬ್ಬರು ಭಾಷಣ ತಕ್ಷಣ ಪೂರ್ತಿ ಉಳಿದವರು ಮಲಗಿ ಆಮೇಲೆ ಎಲ್ಲರೂ ಇದೇ ಹಾಯಾಗಿದೆ ನಾವು ಮಲ್ಕಂಡೇ ಕೇಳ್ತೀವಿ ಅಂದವರು ಇದ್ದಾರೆ ಒಂದೊಂದು ಲಕ್ಷ ಒಂದೂವರೆ ಲಕ್ಷ ಜನ ಸೇರ್ತಾರೆ ಕೊಪ್ಪಳ ಜಾತ್ರೆ ಗದಗ ಜಾತ್ರೆ ಮತ್ತು ಉತ್ಸವಗಳಲ್ಲಿ ಅಂಥಲ್ಲಿ ಇವತ್ತು ನಾಲ್ಕು ಗೋಡೆಗಳ ಮಧ್ಯೆ ಇಷ್ಟು ಆಸಕ್ತಿಯಿಂದ ಕುಳಿತು ಕೇಳ್ತಾ ಇದ್ದೀರಿ ಅಂದರೆ ನೀವು ಚಪ್ಪಾಳೆ ಹಾಂ ನಗ್ತಿಲ್ಲ ನಗ ಸ್ವಲ್ಪ ಸ್ವಲ್ಪ ನಗ್ತಿದ್ದೀರಿ ಉಡುಪಿಗೆ ಇಡೀ ನನ್ನ ಜೀವಮಾನದಲ್ಲಿ ಅಂದರೆ ನನ್ನ ಮೂವತ್ತೆರಡು ವರ್ಷಗಳ ಸರ್ವಿಸ್ನಲ್ಲಿ ನಾನು ಹನ್ನೊಂದು ಬಾರಿ ಬಂದಿದ್ದೀನಿ ಇದು ಹನ್ನೆರಡನೇ ಬಾರಿ ಇನ್ನೆರಡು ಬಾರಿಗೂ ಕೂಡ ನಾನು ಜನರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಯಾವ ಊರಲ್ಲೂ ಮಾಡ್ಕೊಳ್ಳೋದಂತ ರಿಕ್ವೆಸ್ಟ್ ಅಂದ್ರೆ ಇಲ್ಲಿ ಮಾಡ್ಕೋತೀನಿ ಏನು ನಗ್ರಿ ಈಗ ಮಹಾಮನೆಯವರು ಕೂಡ ಇವತ್ತು ನನ್ನ ಜೊತೆ ಕೂತಿದ್ದಾರೆ ವೇದಿಕೆ ಮೇಲೆ ಅವ್ರು ನೀನು ಮಾತಾಡ್ಬಿಟ್ಟು ಯಾಕಂದ್ರೆ ಫಸ್ಟ್ ಅವರೇ ಮಾತಾಡೋದು ಜೋಶಿ ಮಹಾಮನಿ ಆದ್ಮೇಲೆ ಇವರು ಜನರನ್ನ ಉಳಿಸಿದ್ರೆ ನಾನು ಮಾತಾಡೋ ಇವತ್ತು ಕೇಳಿದೆ ನೀನು ಮಾತಾಡಿಬಿಡು ಮಹಾಮನಿ ಅಂತ ಏ ನನಗೆ ಮಾತಿಲ್ರಿ ಸುಮ್ಮನೆ ಉತ್ಸವ ಮೂರ್ತಿ ನಾನು ಅಂತ ಹೇಳಿದ್ರು ಅವರು ಯಾಕೆ ಇದೆಲ್ಲ ಹೇಳ್ತೀನಿ ಅಂದ್ರೆ ವೀಣಕ್ಕ ಏನೇ ಹೇಳಿ ಅದನ್ನು ಮಾಡುವಂಥವ್ರು ನಾವು ಒಂದು ಹತ್ತು ಹನ್ನೆರಡು ವರ್ಷ ಆಯಿತು ನಮ್ಮ ಪರಿಚಯ ಆಗಿ ನಾನು ಮೂಲತಃ ಬನ್ನಂಜಯ ಗೋವಿಂದಾಚಾರ್ಯರು ನೋಡಿದ್ದು ನಾನು ಹೈಸ್ಕೂಲ್ ವಿದ್ಯಾರ್ಥಿ ಆಗಿದ್ದಾಗ ಗಂಗಾವತಿಯಲ್ಲಿ ರಾಮ ಮಂದಿರ ಅಂತ ಭಾಳ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಮಂದಿರ ಇದೆ ಮನೋಹರ ಶ್ರೇಷ್ಠಿಯನ್ನ ಕಟ್ಸೋ ಅವರು ರಾಮನವಮಿಗೆ ಅವ್ರನ್ನ ಕರೆಸ್ತಿದ್ರು ನಾಲ್ಕು ನಾಲ್ಕು ದಿವಸ ಯಾಜ್ನಾಲ್ಕು ದೇವಸ್ಥಾನದಲ್ಲಿ ಒಂದು ವಾರ ಮತ್ತು ರಾಮ ಮಂದಿರದಲ್ಲಿ ಒಂದು ವಾರ ಉಪನ್ಯಾಸ ಮಾಡೋರು ಅವರು ಎಷ್ಟು ವಿಷಯಗಳು ಏನು ಅವರು ಯಾವುದೇ ನೋಟ್ಸ್ ನೋಡಿ ನಾನು ಇಷ್ಟೇ ಮಾತಾಡಬೇಕಾದ್ರೆ ಇಷ್ಟಿಷ್ಟು ನೋಟ್ಸ್ ಮಾಡ್ಕೊಳ್ತೀವಿ ನಾವು ಅದೆಂತಹ ಬ್ರೇನಪ್ಪ ಅಂತ ಆ ಕಾಲದಲ್ಲಿ ವಿದ್ಯಾರ್ಥಿಗಳಾಗಿದ್ದಾಗಲೇ ನಾವು ಆಶ್ಚರ್ಯ ಪಡ್ತೀವಿ ಆಮೇಲೆ ಬೆಂಗಳೂರಿಗೆ ಬಂದ ಮೇಲೆ ವೇಣಾಕ್ರ ಪರಿಚಯ ಆದಮೇಲೆ ಅವ್ರ ಪುಸ್ತಕಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಮನ್ನಂಜಿಯವರ ಪುಸ್ತಕಗಳನ್ನ ನಾನು ಸಂಗ್ರಹಿಸಿದೆ ಭಾಳ ಕಠಿಣವಾಗಿರ್ತಕ್ಕಂಥ ಶಬ್ದಗಳು ನಮಗೆ ಗೊತ್ತಿಲ್ಲದೆ ಇರತಕ್ಕಂಥ ವಿಷಯಗಳು ಪುರಾಣ ಉಪನಿಷತ್ತು ಎಲ್ಲದರ ಬಗ್ಗೆ ಕಮಾಂಡಿಂಗ್ ಇರತಕ್ಕಂಥ ವ್ಯಕ್ತಿಯ ಲೇಖನ ಅಥವಾ ಭಾಷಣ ಇವುಗಳನ್ನೆಲ್ಲ ನೋಡಿದಾಗ ಆ ಇವತ್ತಿನ ತಲೆನೋ ಅಥವಾ ಕಂಪ್ಯೂಟರ್ ಅಪ್ಪ ಅಂತ ಕಂಪ್ಯೂಟರ್ನೂ ಮೀರಿಸುವಂಥ ವ್ಯಕ್ತಿತ್ವ ಮತ್ತು ಬುದ್ಧಿವಂತಿಕೆ ಅವ್ರದ್ದಾಗಿತ್ತು ಅವ್ರನ್ನ ಹೊಗಳೋ ಎಷ್ಟು ಯೋಗ್ಯತೆ ಕೂಡ ನಮಗಿಲ್ಲ ಯಾಕಂದರೆ ಪ್ರಚಂಡ ಪ್ರತಿಭೆಗಳು ದೈತ್ಯ ಪ್ರತಿಭೆ ಅಂತಂತಿರ್ತಾರೆ ದೈತ್ಯ ಅನ್ನಬಾರದು ಅಂತ ನಾನು ಪ್ರಚಂಡ ಪ್ರತಿಭೆ ಅಂಥವರು ಬೆಂಗಳೂರಿನ ಒಂದು ಕಾರ್ಯಕ್ರಮದಲ್ಲಿ ನನಗೆ ನನ್ನ ಮಾತುಗಳನ್ನ ಮುಂದೆ ಕೂತ್ಕೊಂಡು ಕೇಳಿದರು ನಕ್ರು ಅಲ್ಲಿ ಯಾರು ಹೇಳಿದ್ರು ಬನ್ನಂಜಿಯವರು ನಗಿಸಿದ್ರಿ ನೀವು ಇನ್ನು ಯಾವ ಊರಿನಲ್ಲಿ ಯಾರನ್ನು ಬೇಕಾದರೂ ನಗಸ್ಬೋದು ಅಂತ ಹೇಳಿದ್ರು ನನಗೆ ಇಂಥ ವ್ಯಕ್ತಿಯ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಭಾಗವಹಿಸ್ತಿರೋ ನಿಜಕ್ಕೂ ನನ್ನ ಪುಣ್ಯ ನಾವು ಜೋಶಿ ಮಾಮನಿ ನಮ್ಮದೇ ಒಂದು ತಂಡ ಇದೆ ನಾವು ಮೂರು ಜನ ಹಾಸು ಈಗಾಗಲೇ ಗಣೇಶ ಚೌತಿ ಹನ್ನೊಂದು ದಿವಸ ಬುಕ್ ಆಗಿದೆ ನವಂಬರ್ನಲ್ಲಿ ತಿಂಗಳ ಹೊರಗಡೆ ಇರ್ತೀವಿ ನಾವು ನಮ್ಮ ಕೊನೆಯ ಮಗಳು ನಾ ಯಾವಾಗೋ ಮನೆಗೆ ಹೋದಾಗ ಅವ್ರ ಅಮ್ಮನ ಕೇಳಿದ್ದಂತೆ ಯಾರಮ್ಮ ಈತ ಯಾವಾಗಾದ್ರೂ ಬರ್ತಿರ್ತಾನಲ್ಲ ಅಂತ ಅಷ್ಟು ಸುತ್ತಾಡದವ್ರು ನಾವು ಬನ್ನಂಜಿಯವರು ಹಾಗೇ ಇದ್ರು ಅಂತ ಅನಿಸ್ತದೆ ನನಗೆ ಯಾಕಂದ್ರೆ ಅವರು ಒಂದೂರಿಂದ ಒಂದು ಊರಿಗೆ ಹೋಗ್ತೀವಿ ನಾವು ಒಂದು ಊರಿಗೆ ಹೋಗಿ ಮುಗಿದ್ ಬಂದ ಮೇಲೆ ಮತ್ತೆ ನಮ್ಮ ಊರಿಗೆ ಹೋಗಿ ವಾಪಸ್ ಬರ್ತೀವಿ ನಾನು ಮಹಾಮನಿ ಜೋಶಿ ಅವರು ಆದ್ರೆ ಅವರು ಬಂದ್ರು ಅಂದ್ರೆ ನಾಲ್ಕನಾಕ್ ಐದೈದು ತಿಂಗಳ ಹೊರಗಡೆ ಇರ್ತಿದ್ರು ಅಷ್ಟೊಂದು ಬಿಝಿ ಇರ್ತಕ್ಕಂಥ ವ್ಯಕ್ತಿತ್ವ ಉಳ್ಳಂಥವ್ರು ಇವತ್ತಿಗೂ ಕೂಡ ಅವ್ರ ಕ್ಯಾಸೆಟ್ಗಳನ್ನ ಕೇಳುವಂಥವ್ರು ಜನ ಇದ್ದಾರೆ ವಿಷಯಗಳು ಬೇಕಾದರೆ ನಾವು ಅವ್ರ ಭಾಷಣಗಳನ್ನ ಕೇಳ್ತಾ ಇರ್ತೀವಿ ಒಂದು ಅಚ್ಯುತ ದಾಸರು ಒಂದು ಅವರು ಇವರು ಉಪನ್ಯಾಸಕ್ಕೆ ಸುಮ್ಮನೆ ಹೋಗಿ ಕೇಳಿದೆ ಅಂದರೆ ಏನೋ ಆಸಕ್ತಿ ಇಲ್ಲ ಸುಮ್ಮನೆ ಟೈಮ್ ಪಾಸಿಗೆ ಬಂದಾನೆ ಅಂತ ನಮ್ಮ ಕಡೆ ಅನೇಕ ಜನ ವಿದ್ಯಾರ್ಥಿಗಳು ಬನ್ನಂಜಿಯವ್ರು ಮಾತಾಡ್ತಿರ್ಬೇಕಾದ್ರೆ ನೋಟ್ಬುಕ್ಕು ಪೆನ್ ತೊಗೊಂಡು ಹೋಗಿರೋರು ನಾನು ಇವತ್ತಿಗೂ ಆ ಪದ್ಧತಿಯನ್ನು ಪಾಲಿಸ್ತೀನಿ ಯಾರೇ ಒಬ್ಬ ವ್ಯಕ್ತಿ ಸಣ್ಣ ಹುಡುಗ ಮಾತಾಡ್ತಿದ್ರು ಅವ್ನು ನಮಗೆ ತಿಳಿದಿರ್ತಕ್ಕಂಥ ವಿಷಯವನ್ನು ಎಲ್ಲಾದರೂ ಹೇಳ್ತಾನೇನೋ ಹೇಳಿ ನಾನು ಒಂದು ನೋಟ್ಬುಕ್ಕು ಪೆನ್ನನ್ನು ಯಾವಾಗಲೂ ಇಟ್ಟಿರ್ತೀನಿ ಅದನ್ನು ಬನ್ನಂಜಿಯವರೇ ನನಗೆ ಹೇಳಿದ್ರು ಅಂತ ಸರ್ ರಾಮದೇವ್ರ ಬುಡಿಯಲ್ಲಿ ನೀವು ಪೆನ್ನು ಪೇಪರ್ ತಂದು ಇಟ್ಕೊಂಡು ಬರ್ಕೋಬೇಕು ನೀವು ನಾನು ತನ್ನಿ ಸರ್ ಅಂದಾಗ ವೆರಿ ಗುಡ್ ಅಂತ ಬಹಳ ಅವಾಗ ಇನ್ನೂ ಅವ್ರು ಯಾರು ಅಂತಲೇ ನಮಗೆ ಗೊತ್ತಿರಲಿಲ್ಲ ಅವರು ಸ್ವಲ್ಪ ಗಡ್ಡ ಬಿಟ್ಟಿರ್ತಿದ್ರು ಜಿಬ್ಬ ಅದನ್ನ ನೋಡಿ ನಮ್ಮ ಗೆಳೆಯ ಮೊಹಮ್ಮದ್ ರಫೀನವರು ಏನು ನಮ್ಮ ಜನ ಏನೇ ಇವರು ಅಂತ ಕೇಳಿದ್ದ ಹಾಂ ಏ ಅಲ್ಲೋ ಮಾರ ಆಚಾರಪ್ಪ ಅವರು ಬೊಮ್ಮನಕಾಯಿ ಓ ಅಂತ ಹೇಳಿದ್ದೆ ನಾನು ಅವರು ನಮ್ಮವರು ಇದ್ದಾಗಿದಾರಲ್ಲಿ ಮುಸ್ಲಿಂ ಥರ ಕಾಣ್ತಾರೆ ಅವರು ಕುರಾನ್ ಬಗ್ಗೆ ಕೂಡ ಮಾತಾಡ್ತಾರೆ ಮಸೀದಿ ಕರೆಸು ಅಂತ ಹೇಳಿದ್ದೆ ನಾನು ಅವನಿಗೆ ಹೀಗೆ ಒಂದು ಸರ್ವ ವಿದ್ಯಾ ಪ್ರಾವೀಣ್ಯತೆ ಅಂತ ಏನು ಹೇಳ್ತಾರೆ ಅದನ್ನು ನಾವು ಕಣ್ಣಾರೆ ಉದಾಹರಣೆಗೆ ನೋಡಿದ್ದು ಬನ್ನಂಜಿ ಅವ್ರನ್ನ ಅಂಥವ್ರ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮಕ್ಕೂ ವಿಣಕ್ಕ ನನ್ನನ್ನು ಕರೆದಿದ್ದಾರೆ ಒಂದು ಅವಕಾಶವನ್ನ ಒಂದು ಸುವರ್ಣ ಯೋಗವನ್ನು ನಮಗೆ ಕೊಡ್ತಾರೆ ಎಲ್ಲ ಕಡೆ ಮಾತಾಡೋದಕ್ಕೂ ಇಲ್ಲಿ ಮಾತಾಡೋದಕ್ಕೆ ವ್ಯತ್ಯಾಸ ಆಗಲೇ ಭಾರಿ ಚೆನ್ನಾಗಿ ಟಾಂಟ್ ಹೊಡೆದ್ರು ಈ ಏನು ಫುಲ್ ಇದೆ ರೆಶ್ ಒಂದು ಇಲ್ಲೋ ಇವತ್ತೊಂದು ಹಾಸ್ಯ ಅಲ್ಲೋ ಅದಕ್ಕೆ ಜಾಸ್ತಿ ಜನ ಬಂದಿದ್ದಾರೆ ಅಂತ ಆಮೇಲೆ ಯಾರು ಹೇಳಿದ್ರು ಇಲ್ಲ ಬೆಳಗ್ಗಿಂತ ಇಷ್ಟೇ ಇದೆ ಇದು ಹೀಗೆ ಬದುಕಿನಲ್ಲಿ ಈ ಭಾಗದ ಕಾರ್ಯಕ್ರಮಗಳಿಗೆ ನಾವು ಬಂದಾಗ ನಮ್ಗೆ ಅನಿಸೋದಷ್ಟೆ ಬಹಳ ಶಾಂತಿ ಜನ ಮಂಗಳೂರು ಉಡುಪಿ ಒಂದೊಂದು ಊರುಗಳಿಗೆ ನಾನು ಎಂಬತ್ತು ಸಾರಿ ತೊಂಬತ್ತು ಸಾರಿ ನೂರ ಹತ್ತು ಸಾರಿ ಹೋಗಿದ್ದೀನಿ ಕೆಲವು ಊರುಗಳಿಗೆ ಈ ಊರಿಗೆ ಹನ್ನೆರಡು ಸಾರಿ ಬಂದಿದ್ದೀನಿ ಅದು ಪವಾಡವೆ ಮಂಗಳೂರು ತೀರಾ ನಿಮ್ಗಿಂತ ಆತತ್ತ ಅದು ಮಂಗಳೂರು ಭಾರಿ ಸೈಲೆಂಟ್ ಇಲ್ಲಿ ಬಹಳ ದೂರ ಏನಿಲ್ಲ ನಿಮಗೆ ಉಡುಪಿಲಿ ಇದ್ದದ್ರಲ್ಲಿ ಹನ್ನೆರಡು ಸಾರಿ ಬಂದಿರೋದ್ರಿಂದ ನಡೀರಿ ಈ ಸಾರಿ ಒಂದು ಕೇಳೇ ಬಿಡೋಣ ಅಂತ ಬರೋರು ಇರ್ತಾರೆ ಅನ್ಕೊಂಡಿ ನಾನು ಹೋಗೋಕ್ಕೆ ತೀರಾ ಭಯ ಮಂಗ್ಳೂರಲ್ಲಿ ಇಷ್ಟು ನಗಲ್ಲ ಇಷ್ಟು ರೆಸ್ಪಾಂಡ್ ಮಾಡಲ್ಲ ಬಟ್ ಉಪಚಾರ ಚೆನ್ನಾಗಿರ್ತದೆ ಒಳ್ಳೆ ಲಾಡ್ಜಲ್ಲಿ ಇಳಿಸ್ತಾರೆ ಎಳಿಸ್ತಾರೆ ಸನ್ಮಾನಗಳಾಗ್ತದೆ ಎಲ್ಲ ಫೋಟೋ ತೆಗೆಸ್ಕೊತಾರೆ ಆದರೆ ಅದು ಯಾಕೆ ನಗಲ್ವೋ ನಮಗೆ ಇಲ್ಲ ನಮ್ಮೂರುಗಳಲ್ಲಿ ಇದು ಯಾವುದನ್ನೂ ಮಾಡಲ್ಲ ಒಬ್ಬೊಬ್ರು ಹತ್ತೊತ್ತು ಸೆಲ್ಫಿ ತಗೋತಾರೆ ನಾನು ಅದಕ್ಕೆ ಒಂದು ರೂಪಾಯಿ ಒಂದು ಸೆಲ್ಫಿ ನೋಡೋಂತ ಹೇಳ್ತೇನೆ ನಾನು ಮಾಮನಿ ಕಲೆಕ್ಟ್ ಮಾಡ್ತಿರ್ತಾರೆ ಕೆಲವು ಕಡೆ ಆಯಿತು ಸರ್ ಕೊಡ್ತೀವಿ ಸರ್ ಕಲೆಕ್ಟ್ ಮಾಡಿದ್ದಾರೆ ನನಗೆ ಇವತ್ತರೆಗೂ ಬಂದಿಲ್ಲ ಅದಕ್ಕೆ ಸಭೆಯಲ್ಲಿ ಹೇಳಿದೆ ನಾನು ಹೀಗೆ ಬಂಧಂಜಿ ಅವ್ರ ಬಗ್ಗೆ ಎಲ್ಲರೂ ಅವ್ರ ವಿದ್ವತ್ತಿನ ಬಗ್ಗೆ ಮಾತಾಡಿದಾಗ ನನ್ನ ಯಾಕೆ ಸೇರಿಸಿದ್ರಿ ಮೇಡಮ್ ಅಂತ ಕೇಳಿದ್ರೆ ಇಲ್ಲ ನೀವು ಬರಬೇಕು ನಮ್ಮ ಕಾರ್ಯಕ್ರಮಕ್ಕೆ ನೀವು ನಮ್ಮ ಅಭಿಮಾನಿಗಳು ಅಂತ ಹೇಳಿದ್ದಾರೆ ಇಲ್ಲಿ ಬಂದಿಟ್ಟಿ ಏನು ಅಂತ ಗೊತ್ತಿಲ್ಲ ನಾನು ಸ್ವಲ್ಪ ಓದು ಜಾಸ್ತಿ ಯಾಕೆಂದ್ರೆ ಅದಕ್ಕೆ ಓದಬೇಕು ಯಾಕೆ ಏನು ಯಾವಾಗಲೂ ಅದೇ ಅದೇ ಹೇಳ್ತಾರೆ ಅಂತ ನಾನು ಕೆಲವು ಹಾಸ್ಯ ಪ್ರಸಂಗ್ ಹೇಳಬೇಕೋ ಅಂತ ಕೇಳಿದೆ ನೀವು ಹಾಸ್ಯ ಮಾಡಬೇಕು ಅಂತ ಅಕ್ಕನೂ ಹೇಳಿದ್ರು ಅನೇಕ ಜನ ಹೇಳಿದರು ನಾನು ಓದಿದ್ರಲ್ಲಿ ಶಬ್ದಗಳ ಪಂಚಿನಿಂದ ಹೇಗೆ ನಗಿಸೋದಂತ ಯಾಕಂದ್ರೆ ಉಡುಪಿ ಮಂಗಳೂರು ಭಟ್ಕಳ ಈ ಭಾಗದ ಜನರು ನಗಿಸಿ ಬಂದಿದ್ರೆ ನಮ್ಮ ಕಡೆ ನನಗೆ ಸರ್ಟಿಫಿಕೇಟ್ ಕೊಡ್ತಾರೆ ಓಹ್ ಆ ಕಡೆ ಬಂದಿದ್ದೀರಾ ಪರವಾಗಿಲ್ಲ ಹಾಗಾದರೆ ನೀವು ಎಮ್ ಅಡ್ಮಿಷನ್ ಮಾಡಿಸ್ಬೋದು ಎಮ್ ಎಡ್ ಕಟ್ಟಬೋದು ಅಂತೆಲ್ಲ ಹೇಳ್ತಿರ್ತಾರೆ ಏನು ಚನ್ನ ಮಲ್ಲಿಕಾರ್ಜುನನೇ ಅನ್ನ ಯಾ ಎಂದಳು ಅಕ್ಕ ಮಹಾದೇವಿ ಚೆನ್ನ ಗಂಡನಯ್ಯ ಎಂದಳು ಅಕ್ಕ ಮಹಾದೇವಿ ಚೆನ್ನಾಗಿರುವವರೆಲ್ಲ ನನ್ನ ಗಂಡನಯ್ಯ ಎನ್ನುತ್ತಿದ್ದಾಳೆ ನಮ್ಮ ಮನೆಯ ಮೂದೇವಿ ಯಾಕೆ ಜೋಡಿಸ್ತಾರೆ ಸರ್ ಹಾಗೆ ಹಿಮಾಲಯದ ತಪ್ಪಲಲ್ಲಿ ಗಿರಿಶಿಖರಗಳ ತಂಪಿನಲ್ಲಿ ಹಿಮಾಲಯದ ತಪ್ಪಲಲ್ಲಿ ಗಿರಿಶಿಖರಗಳ ತಂಪಿನಲ್ಲಿ ಯೋಗಿಯೊಬ್ಬನಿದ್ದನು ಡ್ಯಾಶ್ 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 ಮುಂದಿಂದ ನಾವು ಬರೀಬೇಕಾಗಿತ್ತು ಏನು ಬರೀದ ಮಹಿಮಾಲ ತಪ್ಪರಲ್ಲಿ ಗಿರಿಶಿಖರಗಳ ಮಧ್ಯದಲ್ಲಿ ಯೋಗಿಯೊಬ್ಬರಿದ್ದನು ಅವನು ಧ್ಯಾನ ಮುಂದ ಬೈಯುತ್ತಿದ್ದನು ಅವನು ತಪಸ್ಸನ್ನು ಮಾಡುತ್ತಿದ್ದನು ಏನೇನೋ ಬರೆಯೋರು ಅವನು ಆತ್ಮಾವಲೋಕನ ಮಾಡಿಕೊಳ್ಳುತ್ತಿದ್ದನು ಹೀ ಅವರವರು ಬೆಳೆದ ಅಭಿರುಚಿ ಅವರವರ ಪರಿಣಾಮ ನನ್ನ ಗೆಳೆಯ ಸಿದ್ಲಿಂಗ ಅಂತ ಅವನು ಸಾಮಾನ್ಯವಾಗಿ ಸಣ್ಣ ವಯಸ್ಸಿಗೆ ಎಲ್ಲ ಹವ್ಯಾಸಗಳನ್ನು ಕಲ್ತವನು ನಿಮ್ಮಲ್ಲಿ ಹವ್ಯಾಸ ಅಂತೀನಿ ನಾವು ಅದಕ್ಕೆ ಚಟ ಅಂತೀವಿ ಅವನೆಲ್ಲ ಕಲ್ತೋನು ಅವನು ಏನು ಬರೆದಿರ್ಬೋದು ಅನ್ನೋದು ಮೇಷ್ರಿ ಭಾಳ ಕುತೂಹಲ ಅವನು ನಮ್ಮ ಕಾಲೇಜಿನ ಬುದ್ಧಿವಂತ ತುಂಟ ಅವನು ಕೇಳ್ತಾರೆ ಸಿದ್ಧಲಿಂಗ ಇವೆಲ್ಲ ಬರೆದಿದಾರಪ್ಪ ನೋಡು ಹಿಮಾಲಯದ ತಪ್ಪಲಲ್ಲಿ ಗಿರಿಶಿಖರಗಳ ಮಧ್ಯದಲ್ಲಿ ನಡುಗುವ ಕೊರೆಯುವ ಚಳಿಯಲ್ಲಿ ಯೋಗಿ ಒಬ್ಬನಿದ್ದನು ಅವನು ಏನ್ ಬರೆದಿದ್ದೆ ನೀನು ನಾನಾ ಸರ್ ಹಿಮಾಲಯದ ತಪ್ಪಲಲ್ಲಿ ಮೈ ಕೊರೆಯುವ ಚಳಿಯಲ್ಲಿ ಯೋಗಿ ಒಬ್ಬನಿದ್ದನು ಅವನು ಬೀಡಿ ಸೇದುತ್ತಿದ್ದನು ಅಂತ ಏನಾಯ್ತು ಇಂತಿಂತವರೆಲ್ಲ ಹೀಗೆ ಬರ್ದಾಗ ನಿಂದೇನು ಸರ್ ಅಷ್ಟು ಚಳಿಲಿ ಬೀಡಿನ ಸಾಧ್ಯ ಇದ್ರೆ ಬದುಕಕ್ಕೆ ಸಾಧ್ಯ ಏನು ಸರ್ ಅಲ್ಲಿ ಹೌದಾ ಹೀಗೆ ಟ್ವಿಸ್ಟ್ ಕೊಡೋರು ಹಾಸ್ಯಕ್ಕೆ ಹೀಗಾದಾಗ ಜನ ಹೌದಲ್ಲ ಹೀಗೂ ಒಂದು ಉಂಟು ಒಂದು ಮಾಧ್ಯಮ ಉಂಟಲ್ಲ ಹೇಳಿ ನಮ್ಮನ್ನ ಕರೆಸ್ತಾರೆ ಇವತ್ತಿಗೂ ಇಂತ ಸಭೆಯಲ್ಲಿ ಮಾತಾಡೋ ಯೋಗ್ಯತೆಗಳು ನಮಗಿಲ್ಲ ಆದರೂ ಕೂಡ ಕೆಲವು ನಾನು ಸ್ವಲ್ಪ ಇತ್ತೀಚೆಗೆ ವಯಸ್ಸಿನ ದಿಶೆಯಿಂದಲೂ ಏನೋ ಅಧ್ಯಾತ್ಮವನ್ನು ಜಾಸ್ತಿ ಓದ್ತಾ ಇರ್ತೇನೆ ನಾನು ಪುರಾಣಗಳನ್ನು ಓದಿದ್ದೇನೆ ಈಗಾಗಲೇ ಎಲ್ಲ ಕನ್ನಡದಲ್ಲಿ ಯಾವುದು ಸಂಸ್ಕೃತ ಕನ್ನಡ ಬಿಟ್ಟು ಬೇರೆ ಭಾಷೆ ಬರಲ್ಲ ಎಲ್ಲ ಪುರಾಣಗಳನ್ನು ಹರಿಕಥಾಮೃತ ಸಾರವನ್ನು ಗರುಡು ಪುರಾಣವನ್ನು ಓದ್ತಿದ್ವಿ ಮನೆಯಲ್ಲಿ ಗರುಡು ಪುರಾಣ ಇಡಬಾರ್ದು ಹೊರಗಡೆ ತರಬಾರ ಅಂತ ನಮ್ಮ ತಾಯಿ ಬೈತಿದ್ರು ಅದಕ್ಕೆ ಕವರ್ ಹಾಕಿ ತಂದಿಟ್ಟಿದ್ದೀನಿ ನಾನು ಆಕೆ ಕಾಣಬಾರ್ದು ಅಂತ ಆದರೆ ನಿಜವಾಗ್ಲೂ ಹೇಳಬೇಕಂದ್ರೆ ನಮ್ಮ ದೇಶದ ಜೈಲುಗಳು ಪೊಲೀಸ್ ಸ್ಟೇಷನ್ಗಳು ಮುಚ್ಚಬೇಕಾದ್ರೆ ಗರುಡು ಪುರಾಣವನ್ನು ಟೆಕ್ಸ್ಟ್ ಯಾಕೆ ಹೇಳಿ ಯಾವ ಪಾಪಕ್ಕೆ ಏನು ಶಿಕ್ಷೆ ನಾವು ತುಳಿಯೋ ಒಂದು ಇರುವೆ ಕೂಡ ಅದು ಯಾಕೆ ನಮ್ಮಿಂದ ತುಳಸ್ಕೊಂಡು ಸತ್ತು ಅನ್ನೋದಕ್ಕೆ ಉತ್ತರ ಸಿಗ್ತದೆ ನಮಗೆ ಯಾವ ಪಾಪ ಯಾರು ಏನಾಗಿ ಹುಟ್ಟುತ್ತಾರೆ ಏನು ಕದ್ರೆ ಏನಾಗ್ತಾರೆ ಎಣ್ಣೆ ಕದ್ರೆ ಏನಾಗ್ತಾರೆ ಬಟ್ಟೆ ಕದ್ರೆ ಏನಾಗ್ತಾರೆ ಎಂತೆಂಥ ವಿಷಯಗಳಿದ್ರೆ ಇದನ್ನು ಅದನ್ನು ಯಾಕೆ ನಮ್ಮ ಜನ ಮುಚ್ಚಿಟ್ಬಿಟ್ರು ಅಥವಾ ಸತ್ತೋರ್ ಮೇಲೆ ಮಾತಾಡ್ತಾರೆ ಅಂದರೆ ಸತ್ತೋನಿಗೂ ಅದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ಥರ ಅವರು ಅದನ್ನು ಹಂಗೆ ಇಟ್ಟಿದ್ದಾರೆ ಅಂತ ನನಗೆ ಅನಿಸ್ತದೆ ದಯವಿಟ್ಟು ಅದನ್ನು ಅನ್ನೋ ನಾನು ಇಡಬಾರದು ಮನೆಯಲ್ಲಿ ಅಂತ ಇವತ್ತಿಗೂ ಅದ್ರ ಬಗ್ಗೆ ತೀರ್ಕಂಡಾಗ ಮಾತ್ರ ಅದನ್ನು ಬಂದು ಓದ್ತಾರೆ ಪುರೋಹಿತರು ಪುರೋಹಿತರಿಗೂ ಅದು ಅರ್ಥ ಆಗಿರೋಲ್ಲ ಇವರಂತೂ ಯಾರು ಕೇಳಬಾರ್ದು ಅದನ್ನು ಅವ್ರು ಯಾರು ಮನೇಲಿ ಹೋಗಿರ್ತಾರೋ ಅವ್ರ ಮನೆಯವ್ರು ಮಾತ್ರ ಕೇಳಬೇಕು ಅಂತ ಅದು ನಿಜವಾಗಿ ಹೇಳಿಬಿಟ್ರೆ ಆ ಮನೆಯವರು ಕೂಡ ತಿರ್ಕೊಂಡು ಹೋಗ್ಬಿಡ್ತಾರೆ ಹಾಂ ಅದಕ್ಕೋಸ್ಕರ ಮಾಡ್ತಾರೆ ದಯವಿಟ್ಟು ಅದಕ್ಕೆ ಅದು ಹೇಳಬೇಕಂತ ಅದರಲ್ಲಿ ಬರ್ತದೆ ಏನು ಇಂಥ ಘಟನೆಗಳು ಬರ್ತವೆ ಅದರಲ್ಲಿ ಅಂದರೆ ಅನೇಕ ವಿಷಯಗಳನ್ನು ಅವರ ಪಾಪಗಳನ್ನು ಹೇಳೋದ್ರ ಜೊತೆಗೆ ನಾನು ತುಂಬ ಇಷ್ಟಪಟ್ಟಿರ್ತಕ್ಕಂಥ ಕೆಲವು ವಿಷಯ ಹೇಳ್ತೀನಿ ಆಂಜನೇಯ ಇವನು ರಾಮನ ದೂತ ಅಂತ ಸೀತೆಗೆ ಹೇಗೆ ತಿಳಿತು ಅವನ ಮಾತಿನಿಂದನೋ ಅವನ ವರ್ತನೆಯಿಂದಲೋ ಅಥವಾ ಅವನು ಹೇಳ್ಕಂಡೋ ಅಂತ ಎಲ್ಲದಕ್ಕಿಂತ ಹೆಚ್ಚಾಗಿ ಸೀತೆ ಉಂಗುರವನ್ನು ಮುದ್ರಿಕೆಯನ್ನು ಅವನು ಹೀಗಿಸಿಲ್ಲಂತೆ ಅವನು ಕೈ ಒಡ್ಡಿ ಅದನ್ನು ಹಾಕಿಸ್ಕಂಡಂತೆ ಅಂದರೆ ಕೊಡೋರ ಕೈ ಮೇಲಿರಬೇಕು ಅನ್ನೋ ದೃಷ್ಟಿಯಿಲ್ಲ ಆವಾಗ ಇವನು ರಾಮ ಭಕ್ತ ಇರಬೇಕು ಅಂತ ಮೆಚ್ಚುಕೊಂಡು ಅಂತ ಇಂಥ ಸುಂದರ ಕಥೆಗಳನ್ನ ಹೇಳ್ತಾ ಇದ್ರು ಆ ಥರದ ಎಕ್ಸಾಂಪಲ್ ನಾನು ಅವರಾದ ಮೇಲೆ ಬನ್ನಂಜಿಯವರ ಪುಸ್ತಕದ ಅನೇಕ ಸಾರಿ ನೋಡಿದ್ದೀನಿ ಬಹಳಷ್ಟು ಅವ್ರ ಒಂದು ಹನ್ನೊಂದು ಪುಸ್ತಕ ಕಲೆಕ್ಟ್ ಮಾಡಿದ್ರು ಎಷ್ಟಿದೆ ನನಗೆ ಐಡಿಯಾ ಇಲ್ಲ ಮಾಡಿ ಎಷ್ಟಿದೆ ಅವ್ರಿಗೆ ಹನ್ನೊಂದು ಪುಸ್ತಕ ನನ್ನ ಹತ್ತಿರ ನಾನು ಕೆಲವುಗಳನ್ನು ಮಾಡಿದ್ದೇನೆ ಅದು ಭಾಷಣಕ್ಕಾಗಲ್ಲ ಅಲ್ಲಲ್ಲಿ ಇಂಥ ಉದಾಹರಣೆಗಳ ಸಮೇತ ನಾನು ಅವನ್ನ ಬಳಸ್ತಾ ಇರ್ತೀನಿ ಈ ಎಲ್ಲ ವೇಷಗಳನ್ನು ರಾಮಾಯಣದಲ್ಲಿ ರಾಮನ ಬಗ್ಗೆ ಬಂದಾಗ ಎಲ್ಲ ವೇಷಗಳನ್ನು ಹಾಕಿ ರಾವಣ ಅವಳ ಮುಂದೆ ಹೋಗಿ ಪೋಸ್ ಕೊಡ್ತಿದ್ದ ಇವ್ ನಾನು ಒಪ್ಪಲಿ ಒಪ್ಲಿ ಅಂತ ಯಾವ ವೇಷದಲ್ಲಿ ಅವನು ಬಂದರೂ ಆಕೆ ಗುರುತಿಸ್ತಿರ್ಲಿಲ್ಲ ಹಾಂ ಹ ಸಾಧ್ಯವೇ ಇಲ್ಲ ಕಂಡಿಡಿತಿದ್ಲು ಅಂದ್ ಇಂತವೂನೇ ರಾವಣನೇ ಈ ವೇಷ ಹಾಕ ಬಂದಾನೆ ಕಡೆಗೆ ಅವನ ಗೆಳೆಯ ಹೇಳಿದಂತೆ ನೀನು ರಾಮನ ವೇಷನೇ ಯಾಕೆ ಹಾಕೊಂಡು ಹೋಗಬಾರ್ದು ರಾಮನಾಗೆ ನಿಂತು ಬಿಡು ರಾವಣ ಅವಳ ಮುಂದೆ ನನ್ನ ರಾಮ ಬಂದ ಅಂತ ಅವಳು ಬಂದು ಇನ್ನ ಆಲಂಗಿಸ್ಕೊಳ್ಬಹುದು ಅಂದಾಗ ರಾವಣ ಹೇಳುವಂತ ಮಾತು ಎಷ್ಟು ಚೆನ್ನಾಗಿದೆ ಅಂದ್ರೆ ಅದನ್ನು ಮಾಡಿ ನೋಡಿದೆ ಆಗ ರಾಮನ ವೇಷ ಆಗಿ ಅವಳು ಮುಂದೆ ಬರೋದಲ್ಲ ರಾಮನ ವೇಷವನ್ನು ನಾನು ಧರಿಸಿದ ತಕ್ಷಣ ನನಗೇನೆ ಇವಳು ಇವಳು ಮುಟ್ಟಬಾರ್ದು ಅನ್ನೋದಕ್ಕೆ ಶುರುವಾಯಿತು ನೋಡಿ ಇಂಥವುಗಳನ್ನ ದಯವಿಟ್ಟು ಮಕ್ಕಳಿಗೆ ಹೇಳ್ಬೇಕು ಅಂದ್ರೆ ರಾಮ ಏ ರಾಮಾಯಣ ಓದು ರಾಮಾಯಣ ಓದೋ ಮಗನಲ್ಲ ಮಹಾಭಾರತ ನಾವು ಗಾ ಅಳಿಯನಲ್ಲ ಅಂತ ಈ ಥರದ್ದೆಲ್ಲ ಗಾದೆ ಇದೆಯಲ್ಲ ನಮ್ಮಲ್ಲಿ ಅವ್ನು ಟೆಕ್ಸ್ಟ್ ಮಾಡೋಕ್ಕೆ ರೆಡಿ ಇಲ್ಲ ಯಾರು ಹಾಂ ಅಯ್ಯೋ ಅವ್ನು ಮಾಡಿದ್ರೆ ಅದೊಂದು ಜಾತಿ ಇದು ಅಂತ ತಿಳ್ಕೊಳ್ತಾರೆ ಈ ಈ ವರ್ಷ ಅಂತೂ ಹೇಗಿದೆ ನಮ್ಮ ರಾಜ್ಯ ಅಂತ ನಿಮಗೆ ಗೊತ್ತು ಪುರಾಣ ಪುಣ್ಯ ಕಥೆಗಳನ್ನು ಏನಾದರೂ ನಾವು ಟೆಕ್ಸ್ಟ್ ಮಾಡಿ ಮಕ್ಕಳಿಗೆ ಹೇಳ್ತಾ ಹೋದರೆ ಈ ದೇಶದಲ್ಲಿ ಜೇಲುಗಳು ಪೊಲೀಸ್ ಸ್ಟೇಷನ್ಗಳು ಮುಚ್ಚೋಗ್ತವೆ ಅಂಥ ದೇಶ ಇತ್ತು ಹಾಂ ಶಿಕ್ಷೆಯಿಂದ ಯಾವತ್ತೂ ಅಪರಾಧಿ ಶರಣಾಗತನಾಗೋದಿಲ್ಲ ಉಪದೇಶಗಳಿಂದ ಬುದ್ಧಿವಾದದಿಂದ ಎಲ್ಲ ಮಾಡಿದ್ದು ಅಂತದ್ದು ಅಷ್ಟೇ ಎಲ್ಲ ಬುದ್ಧನ ಕಾಲದಿಂದ ಶಂಕರಾಚಾರ್ಯರಲ್ಲಿ ಶಂಕರಾಚಾರ್ಯ ನಮ್ಮ ಧನಂಜಯ ಗೋವಿಂದಾಚಾರ್ಯರು ಅಚ್ಚುದಾಚರವ್ರು ಮಾಡಿದ್ದೇ ತತ್ವಗಳಿಂದ ಸುಧಾರಣೆ ಮಾಡೋದಕ್ಕೆ ನಾವು ತತ್ವಗಳಿಸೋ ನೋಡೋಕ್ಕೆ ಒಪ್ಪಲ್ಲ ಶಿಕ್ಷೆಯಿಂದ ಮಾಡೋದಕ್ಕೆ ಹೋಗ್ತೀವಿ ಜೇಲುಗಳು ನಿನ್ನೆ ನಿನ್ನೆಮ್ಮನೆಯ ಪೇಪರ್ಲ್ಲಿ ನೀವು ನೋಡಿದ್ರಿ ಯಾರು ಜೈರಿಗೆ ಹೋದ್ರು ಅಂತ ಹೇಳಿ ಹಾ ಹಾಗೆ ರಮಣ ಮಹರ್ಷಿಗಳ ಬಗ್ಗೆ ರಮಣ ಮಹರ್ಷಿಗಳು ನಿಮಗೆಲ್ಲ ಗೊತ್ತು ಅನೇಕ ಜನ ತಿರುವ ಹೋದವರು ಇದ್ದೀರಿ ಅವ್ರು ಇಡೀ ಜೀವನವನ್ನು ಕೌಪೀನದ ಮೇಲೆ ಕಳೋರು ಅವ್ರ ಮನಸ್ಸು ಮಾಡಿದರೆ ರೇಮಂಡ್ ಸೂಟ್ ಹಾಕೋಬೋದಾಗಿತ್ತು ಅಂತಂಥ ಭಕ್ತರು ಅವ್ರಿಗೆ ಆದರೆ ಬರೀ ಕೌಪೀನ್ ಅವರೇ ಒಕ್ಕೊಳ್ತಿದ್ರು ಅವರೇ ಎಲ್ಲ ಕೆಲಸ ಮಾಡ್ಕೊತಿದ್ರು ಅಂಥವರು ಪತ್ರೊಳೆಲೆ ಗೊತ್ತಲ್ಲ ನಿಮಗೆ ಪತ್ರೊಳೆಲೆ ಹಚ್ಚೋದು ಅದನ್ನು ಹಚ್ಚಿ ಹಚ್ಚುತ್ತಾ ಕೂತಿರ್ತಿದ್ರು ಅಂತ ಆಶ್ರಮದ ಮುಂದೆ ನಾವು ಹೋಗಿ ಬಂದ್ವಿ ನಾನು ಮಾ ಮನೆಯವರೆಲ್ಲ ತಿರುವಣ್ಣಮಲೆಯಾಗಿ ಹದಿನೈದು ಕಿಲೋಮೀಟ್ರ್ ಪ್ರದಕ್ಷಿಣೆ ಹಾಕೋರು ಹುಣ್ಣಿನ ದಿವಸ ಅದು ಸುತ್ತಳತೆ ತಿರುವಣ್ಣಾಮಲೈ ಸುತ್ತಳತೆ ಸುಮಾರು ಹನ್ನೆರಡು ಕಿಲೋಮೀಟರ್ ಹದಿನೈದು ಕಿಲೋಮೀಟರ್ ಇದೆ ಸುತ್ತ ಹಾಕೋದು ನಮಗೆ ಗೊತ್ತೇ ಇಲ್ಲ ನಾನು ಜೋಶಿ ಮಾಮನಿ ನಮಗೆ ಇನ್ನೊಬ್ಬ ಸ್ನೇಹಿತರು ಹೋಗಿದ್ವಿ ಯಾಕೆ ಜನ ಇವತ್ತು ಇಷ್ಟ್ರೆಸ್ ಇದೆ ಯಾಕೆ ಇವರು ಎಲ್ಲಿ ಸುತ್ತ ಹಾಕ್ತಿದ್ದಾರೆ ಅದು ಹುಣ್ಣಿಮೆ ಆವತ್ತು ನಮಗೆ ಗೊತ್ತೇ ಇಲ್ಲ ಅವ್ರು ಯಾಕೆ ಸುತ್ತರು ಆಮೇಲೆ ಸಾಕಾಗಿ ಒಳಗಡೆ ಗುಡಿಲಿ ಪ್ರವೇಶ ಸಿಗಲಿಲ್ಲ ದೂರದಿಂದ ಕೈ ಮುಗಿದು ಬೆಂಗಳೂರಿಗೆ ಬಂದ ಮೇಲೆ ಕೇಳಿದ್ವಿ ಇಲ್ಲ ಸರ್ ನೀವು ಹುಣ್ಣ್ಮೆ ದಿವಸ ಹೋದೇ ತಪ್ಪು ಮಾಡಿದ್ರಿ ಹುಣ್ಣಿಮೆ ದಿವಸ ಅಷ್ಟು ಜನ ಸುತ್ತಾಕ್ತಾರೆ ಅಯ್ಯೋ ಹುಣ್ಮೆ ಅನ್ನೋದೇ ಗೊತ್ತಿಲ್ಲ ನಮಗೆ ಅವತ್ತು ಹೀಗಾಗಿ ಅದನ್ನು ನಮಗೆ ನೋಡೋದಾಗಲಿಲ್ಲ ಅವರ ಜೀವನ ಚರಿತ್ರೆಯನ್ನು ಓದಿದಾಗ ನನಗೆ ಆಶ್ಚರ್ಯ ಏನು ಅಂದರೆ ಎಂಥ ವ್ಯಕ್ತಿಗಳು ನಮ್ಮ ನೆಲದಲ್ಲಿ ಆಗಿ ಹೋದರು ಅವ್ರನ್ನೆಲ್ಲ ಇವರೆಲ್ಲ ಓದಿದ್ರು ಬನ್ನಂಜೆ ಅಂಥವ್ರು ಶೇ ನಮ್ಮ ಅಚ್ಚು ದಾಸರಂತವ್ರು ಅವನ್ನ ಉದಾಹರಣೆಯಾಗಿ ಹೇಳ್ತಿದ್ರು ಅವ್ರ ಜೀವನವನ್ನು ಕೂಡ ಅವರೊಂದು ಉದಾಹರಣೆಯಾಗಿ ಮಾಡಿ ಹೋದರು ಇವಾಗ ಅವ್ರನ್ನ ನೋಡಿ ಅವ್ರ ಕೃತಿಗಳನ್ನ ಓದಿ ನಾವೆಲ್ಲ ಕಲಿಬೇಕಾದ್ರೆ ತುಂಬಾ ಇದೆ ನಿಮ್ಮ ಮಕ್ಕಳಿಗೆ ದಯವಿಟ್ಟು ಓದಿಸಬೇಕು ಬರೀಲಿರ್ತಕ್ಕಂಥ ಪಾಲಕರು ನೀ ರ್ಯಾಂಕ್ ತಗೊಳ್ಬೇಕು ನಿನ್ನ ಹೆಸರು ಫಸ್ಟ್ ರ್ಯಾಂಕಲ್ಲಿ ಬರಬೇಕು ನೀನ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು ತುಂಬಾ ಸಂಬಳ ತರಬೇಕು ಲಂಚ ಸಿಕ್ಕರು ಬಿಡಬಾರದು ಹಿಂಗೆಲ್ಲ ಹೇಳೋದಕ್ಕಿಂತ ಆ ಮಕ್ಕಳಿಗೆ ತತ್ವಜ್ಞಾನವನ್ನು ಇಂಗ್ಲಿಂದ ಓದಿಸಿದ್ರೆ ಈ ದೇಶ ನಾವು ಋಷಿಮುನಿಗಳ ಕಂಡಂತ ಕನಸನ್ನು ನನಸು ಮಾಡುವಂಥ ದೇಶ ಆಗ್ತದೆ ಪುತ್ರ ಹಚ್ಚೋರು ಕೌಪಿನ ಉಟ್ಕೊಂಡು ಅಪ್ಪ ಹಚ್ತಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಬಂದ ಅವ್ರ ಮುಂದೆ ರೈತ ಗುರುಗಳೇ ನಾನು ಆತ್ಮಹತ್ಯೆ ಮಾಡ್ಕೋಬೇಕಂತ ಮಾಡೀನಿ ಯಾಕಪ್ಪ ಯಾಕೆ ಏನಾಗಿದೆ ಬೆಳೆ ಎಲ್ಲ ನಾಶ ಆಗೋಗಿದೆ ನನ್ನ ಬಳಗ ಯಾರು ನಾನು ಸೇರ್ತಾ ಇಲ್ಲ ಬಡತನ ಬಂದಿದೆ ನನಗೆ ಆತ್ಮಹತ್ಯೆ ಮಾಡ್ಕೋಬೇಕಲ್ಲ ಅಪಣೆ ಕೊಡ್ತೀರಾ ಕೂತ್ಕಪ್ಪ ಕೊಡ್ತೀನಿ ಅಂಥೇಳಿ ಇನ್ನೊಂದೆರಡು ಮೂರು ಪತ್ರೊಳ ಹಚ್ಚಿ ಅದೊಂದು ಐವತ್ತು ಎಲೆಗಳಾದ ಮೇಲೆ ಇದನ್ನ ಒಯ್ದು ಆ ತಿಪ್ಪೆಗೆ ಎಸ್ ಬರಪ್ಪ ಅಂದ್ರಂತ ಆ ಪತ್ರೋಳೆಲೆಗಳ ಅವನು ಇದೇನು ಗುರುಜಿ ಈಗ ಹೇಳ್ತೀರಾ ಪತ್ರೊಳೆ ಈಗ ತಾನೇ ಹಚ್ಚಿದ್ದೀರಿ ಅದರಲ್ಲಿ ಇನ್ನೂ ಯಾರೂ ಊಟ ಮಾಡಿಲ್ಲ ಯಾಕಂದ್ರೆ ನಾನು ತಿಪ್ಪೆಗೆಸಿಬೇಕು ಅಂತ ಕೇಳಿದಾಗ ಅವ್ರು ಹೇಳಿದ್ರಂತ ನೋಡಿದೆ ಒಂದು ಪತ್ರೊಳೆಲೆ ತನ್ನ ಮೇಲೆ ಯಾರಾದರೂ ಊಟ ಮಾಡದೆ ತಿಪ್ಪೆ ಸೇರೋಕೆ ಇಷ್ಟಪಡಲ್ಲ ಅಂಥದ್ರಲ್ಲಿ ನೂರು ವರ್ಷದ ಆಯುಷ್ಯಾಗಿ ನಿನ್ನ ದೇಹನ ಒಯ್ದು ಹಾಂ ಆತ್ಮಹತ್ಯೆ ಮಾಡ್ಕತ್ತೀನಿ ಅಂತ ಅಲ್ಲ ಪತ್ರೊಳೆಲೆಗಿಂತ ನೀನು ಕೀಳಾಗಲ್ಲ ಹೀಗೆ ಉದಾಹರಣೆಗಳ ಮೂಲಕ ನಮ್ಮ ಮಕ್ಕಳಿಗೆ ನಾವಿವ ಟೆಕ್ಸ್ಟು ಇನ್ನೊಬ್ಬರು ಪರಿಚಯವನ್ನು ಮಾಡಿಕೊಡ್ಬೇಕಾಗಿದೆ ಅಂತ ಹೇಳ್ತಾ ಇಲ್ಲಿ ಎಷ್ಟೊತ್ತು ಮಾತಾಡ್ಬೇಕು ಅಂತ ನನಗೆ ಗೊತ್ತಿಲ್ಲ ಯಾಕಂದ್ರೆ ಎರಡು ಮೂರು ಪಾಯಿಂಟನ್ನು ಮಾತಾಡ್ತೀನಿ ಈ ಸಭೆಗೆ ನಮ್ಮೆಲ್ಲ ವಿಷಯಗಳನ್ನು ಹೇಳೋದಕ್ಕಾಗೋದಿಲ್ಲ ಆದರೂ ತಾವೆಲ್ಲ ಅತ್ಯಂತ ಶಾಂತ ರೀತಿಯಿಂದ ಕೂತ್ಕೊಂಡು ಕೇಳ್ತಾ ಇದ್ದೀರಿ ಶ್ರಾವಣ ಮಾಸ ಇದು ಬರ್ತೀವ ನಡೀತಾ ಇದೆ ಶ್ರಾವಣ ಮಾಸ ಅಂದರೆ ನಮ್ಮ ಕಡೆ ಬಹಳ ಜೋರು ಇಲ್ಲೂ ಹೇಗಿದೆಯೋ ಗೊತ್ತಿಲ್ಲ ಇಲ್ಲಿ ನಿತ್ಯೋತ್ಸವ ಬಿಡಿ ನಿತ್ಯೋತ್ಸವ ಮಂಗಳ ನಮ್ಮಲ್ಲಿ ಶ್ರಾವಣ ಮಾಸಕ್ಕೆ ಬಹಳ ಜನ ಸ್ನಾನ ಮಾಡ್ತಾರೆ ಏನು ಯಾವ ಸ್ನಾನ ಮಾಡೋ ಶ್ರಾವಣ ಅದಕ್ಕೆ ಸ್ನಾನ ಮಾಡಿಬಿಟ್ಟೆ ಅಂತ ಹೆಣ್ಣು ಮಕ್ಕಳೆಲ್ಲ ನಿತ್ಯ ತಲೆಗೆ ಎರ್ಕೊಂಡು ಸಿಕ್ಕ ಸಿಕ್ಕ ಗುಡಿಗಳಿಗೆಲ್ಲ ಹೋಗ್ತಾರೆ ಜಾತಿ ಭೇದ ಮರೆತು ಅಲೆ ದೇವರಿಗೆ ಹೋಗ್ತಾರೆ ಕೌಡೆ ಪೀರಕ್ಕೆ ಹೋಗ್ತಾರೆ ಸಕ್ಕರೆ ಓದಿಸ್ತಾರೆ ಆಂಜನೇಯ ಅಂತೂ ಸರಿ ಸರಿ ರಾಗ ಶ್ರಾವಣ ಮಾಸದಲ್ಲಿ ಹೆಣ್ಣು ಮಕ್ಕಳಷ್ಟು ಬಿಜಿ ಆಗಿರೋದು ಯಾರೂ ಇಲ್ಲ ದಿನ ಒಂದು ರೇಷ್ಮೆ ಸೀರೆ ಅದಕ್ಕಾಗಿ ಹೋರಾಟ ಮಾಡಿರ್ತಾರೆ ಹನ್ನೆರಡು ತಿಂಗಳನು ಆದರೆ ಗಂಡಸು ನಮ್ಮಲ್ಲಿ ಏನು ಮಾಡ್ತಾರೆ ಇಲ್ಲಿ ಹೇಗಿದೆ ಪದ್ಧತಿ ಗೊತ್ತಿಲ್ಲ ಗಂಡಸು ಶ್ರಾವಣ ಮಾಸ ಏನೇನೂ ಇಲ್ಲ ಎಲ್ಲ ಬಿಟ್ಟಿರ್ತಾನೆ ಇದು ಇದು ಎಲ್ಲ ಬಿಟ್ಟಿರ್ತಾನೆ ದಾಡಿ ಬೇರೆ ಬಿಟ್ಬಿಡ್ತಾರೆ ದಾಡಿ ಮೀಸೆ ಬಿಟ್ಟು ಒಂಥರ ಎಷ್ಟೋ ವರ್ಷದಿಂದ ಏನಾಗಿದೆಯೋ ಅನ್ನೋ ಥರ ಹೆಣ್ಮಕ್ ಹೆಣ್ಮಕ್ಳೆಲ್ಲ ಥಳತಳ ಅಂತ ಹೊಳೀತಿದ್ರೆ ಇವನು ಶ್ರಾವಣ ಮಾಸದಲ್ಲಿ ಉಪವಾಸ ಅವನಿಗೆ ನಿತ್ಯ ನೂರ ಎಂಟು ಚಟಗಳಿರ್ತದೆ ಫ್ರೆಂಡ್ಸ್ ಎಲ್ಲ ಬಂದು ಕರಿತಿರ್ತಾರೆ ಏ ನಡೆಯ ಹೋಗೋಣ ಅಂತಿರ್ತಾರೆ ಅವರು ಇವನು ಇಲ್ಲಮ್ಮ ಶ್ರಾವಣ ಹೊಳಿತಾನೆ ಅವ್ರ ಮುಂದೆ ಅದಕ್ಕೆ ಗೆಳೆಯರಂತಾರೆ ಅಂತಾರೆ ಅಲ್ಲಿ ಒಳೋ ಬದಲು ಎದ್ದು ಬಂದ್ಬಿಡು ಹೋಗ್ಬಿಡೋಣ ಆದರೆ ಹೆಣ್ಣುಮಕ್ಳು ಮಾತ್ರ ಶ್ರಾವಣ ಮಾಸ ಅಂದರೆ ಇಲ್ಲಿ ಹೇಗಿದೆಯೋ ನನಗೆ ಗೊತ್ತಿಲ್ಲ ಅಲ್ಲಿ ನಮ್ಮ ಕಡೆ ಶ್ರಾವಣ ಮಾಸ ಅಂದರೆ ಹೆಂದು ಒಂದು ತಿಂಗಳ ಹೆಣ್ಣುಮಕ್ಳು ತಿಂಗಳೇ ಹೆಣ್ಣುಗಳ ತಿಂಗಳೇ ಶ್ರಾವಣ ಮಾಸ ಅಂತ ಹೇಳ್ತಾರೆ ಹೀಗೆ ಒಂದೊಂದು ಊರಿನ ಒಂದೊಂದು ಪದ್ಧತಿ ನರ್ಸ್ಕೋಬೇಕಾದ್ರೆ ನೀವು ನಮ್ಮ ಕಡೆ ಬರಬೇಕು ಇದನ್ನ ನಾನು ಎಂಬತ್ತರ ದಶಕದಲ್ಲಿ ಬನಂಜ ಗಂಧೇಶ ರಾಮದೇವರ ಗುಡಿಯಲ್ಲಿ ಹತ್ತೊತ್ತೈದು ಜನ ಹತ್ತೊತ್ತೈದು ಜನ ಹೆಚ್ಚಾಗೋದ್ರಿ ಅವ್ರು ಮನೋಹರ್ ಶೆಟ್ಟರ್ನವರು ಇನ್ನೊಂದು ವಾರ ಎದ್ಬಿಡ್ರಿ ಆಚಾರ್ಯ ಅಂತ ಕೇಳ್ಕೊಳ್ತಾರೆ ನಾವು ಕೇಳಿದ್ದೀವಿ ನಾನು ಆವಾಗಲೂ ಕೂಡ ನೋಟ್ಬುಕ್ ತೊಗೊಂಡು ಹೋಗ್ತಿದ್ದೆ ಅವ್ರು ಹೇಳಿದ್ದೆ ನಾ ಬರೆಯೋದಕ್ಕೆ ಅಂದರೆ ದೃಷ್ಟಾಂತಗಳ ಮುಖಾಂತ ಹೇಳೋದು ಎಲ್ಲ ಆಶ್ಚರ್ಯದಿಂದ ಅವರ ಮೆದುಳು ಕಲೆಕ್ಷನ್ ನೋಡಿ ಇಷ್ಟಕ್ಕೆ ನಾನು ಬರ್ಕೊಂಬಂದಿದ್ದೀನಿ ಇಷ್ಟೆಲ್ಲ ಅವರು ಏನನ್ನೂ ನೋಡದೆ ಒಂದೊಂದು ವಾರ ಫಿಫ್ಟೀನ್ ಡೇಸು ಒಂದು ಮಂತ್ಗಳು ಮಾತಾಡ್ತಿದ್ರು ಅಂದರೆ ದೈವ ಭಗವಂತನ ಅಲ್ಲಿ ಏನು ಕೇಳಬೇಕು ಅಂದರೆ ಅವರಂಥ ವ್ಯಕ್ತಿತ್ವ ನಮಗೆ ಕೊಡಪ್ಪ ಅಂಥ ವ್ಯಕ್ತಿತ್ವ ಕೊಡುವಂಥ ಬೇಡಿಕೆ ಬೇಕಾಗಿ ನಾವು ಈ ಕಾರ್ಯಕ್ರಮಕ್ಕೆ ಬಂದದ್ದೇ ಅದು ಅಂಥವ್ರ ಕಾರ್ಯಕ್ರಮಕ್ಕೆ ಹೋದರೆ ಹಿಂದೆ ನಾವು ಹೋದ ಕಾರ್ಯಕ್ರಮಗಳು ಪಾಪ ಎಲ್ಲ ಹೋಗಿಬಿಡುತ್ತೆ ಅಂತ ಭಾವಿಸಿದ ಎಂತೆಂತ ಕಾರ್ಯಕ್ರಮ ಕೇಳ್ಬೇಕು ಬೆಂಗಳೂರಿನಲ್ಲಿ ಗೊತ್ತಿಲ್ಲ ನಿಮ್ಗೆಲ್ಲ ಅಲ್ಲಿ ಅಣ್ಣಮ್ಮ ಭಾಳ ಫೇಮಸ್ ಅದು ಯಾರು ಅಂತಲೇ ಇವತ್ತಿನವರೆಗೂ ಗೊತ್ತಿಲ್ಲ ಆ ದೇವರು ಯಾರು ಅಂದ್ರೆ ಯಾರಿಗೂ ಹೋದ್ರು ಅಣ್ಣಮ್ಮ ಅಂತ ಅಣ್ಣಮ್ಮ ಅಂದ್ರೆ ಅಲ್ಲಿ ಅಣ್ಣ ಅಂತ ಯಾಕೆ ಬಂತು ಮೊದಲು ಅಮ್ಮ ಅಂದ್ರೆ ಅಲ್ಲಿ ಅಮ್ಮ ಎಲ್ಲಿದ್ದಾಳೆ ಹೀಗೆಲ್ಲ ಕೇಳ್ತೀವಿ ಯಾವುದೋ ಒಂದು ದೇವತೆ ಪೂಜೆ ಅಣ್ಣಮ್ಮ ಅಂದ್ರೆ ಫುಲ್ ಫೇಮಸ್ ಅಲ್ಲಿ ಎಲ್ಲ ಆಗ್ತದೆ ಮೆರವಣಿಗೆಯಲ್ಲಿ ಕುಡದವ್ರು ಇರ್ತಾರೆ ಸೇರಿದವರು ಇರ್ತಾರೆ ಸ್ಟೇಜು ಕೂಡ ನೋಡಿ ಅಂತಲ್ಲೆಲ್ಲ ಹೋಗಿ ಬಂದದ ಫಲವೋ ಏನೋ ಇಂಥ ಸ್ಟೇಜ್ ಸಿಗುತ್ತದೆ ನಮಗೆ ಎಂತ ಸ್ಟೇಜ್ ಇರಬೇಡ ಅಣ್ಣ ಗೊತ್ತ ನಮಗೆ ಎರಡು ಟ್ರ್ಯಾಕ್ಟರ್ ಟ್ರೈಲ್ಗಳ ಜೈಂಟ್ ಮಾಡಿರ್ತಾರೆ ಡೋರ್ಗಳೆಲ್ಲ ತೆಗೆದು ಎರಡು ಟ್ರ್ಯಾಕ್ಟರ್ ಜೈಂಟ್ ಅದರ ಮೇಲೆ ಅದರ ಸೆಂಟರ್ನಲ್ಲಿ ಒಂದು ಟೇಬಲ್ ಒಂದು ಮೈಕ್ ಮೈಕ್ ಮೇಲಿನ ಮರಕ್ಕೆ ಕಟ್ಟಿರ್ತಾರೆ ನಮ್ಮ ಮುಂದೆ ಇಳಿಬಿಟ್ಟಿರ್ತಾರೆ ಅದನ್ನು ಗಾಳಿ ಬಂದರೆ ನಮಗೆ ಬಡೀತಿರ್ತಾರ ಅದನ್ನ ಅದು ಒಂಥರ ಗಂಟೆ ಥರ ನಾವು ಸ್ಟಾಗ್ನೆಂಟಾಗಿ ನಿಲ್ಲಿಸಿ ಮಾತಾಡ್ತಿರ್ತೀವಿ ಎಷ್ಟೋ ಸರಿ ಲೈಟ್ಗಳು ಹಾಕಿರ್ತಾರೆ ಆಯಿತು ಅಂಥದ್ದು ಬರಬೇಕಣ್ಣ ನಾವು ಬರಬೇಕು ಗೆಸ್ಟ್ ಆಗಿ ಬರಬೇಕು ಬನ್ನಿ ಮೇಲೆ ನೆಂದ್ರಿಸ್ತಾರೆ ಹತ್ತಿಸ್ತಾರೆ ಮಾತಾಡೋಣ ಏನೋ ಗುಜುಗುಜು ಶಬ್ದ ಹಿಂದೆ ನೋಡಿದರೆ ಆಡ್ತಿದ್ದಾರೆ ಕರೆಸ್ತಾರೆ ಅದೇ ಟ್ರ್ಯಾಕ್ಟ್ರಲ್ಲಿ ಹಾಂ ಅಣ್ಣ ನೀ ಮಾತಾಡೋಣ ಏನು ಮಾತಾಡ್ತಾರೋ ಅಲ್ಲಿ ಯಾರಿದ್ದಾರೆ ಯಾರು ಕೇಳ್ತಾರೆ ನೀ ಮಾತಾಡೋಣ ಜನ ಬರ್ತಾರೆ ಮಾತಾಡದೆ ಮಾತಾಡದೆ ಹೇಳಿದ್ದೆ ಹೇಳದೆ ಡಬ್ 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 ಅಂತ ಶಬ್ದ ಆಯಿತು ನೋಡ್ತೀವಿ ಯಾರು ಅಂದರೆ ಆ ಏರಿಯಾ ಕೌನ್ಸಿಲರ್ ಅಣ್ಣ ಬಂದ ಅಣ್ಣ ಬಂದ ಅಣ್ಣ ಬಂದ ಏನು ಅಲ್ಲಿಂದ ನನ್ನ ಕಾಲು ಕೆಳಗಿನವರೆಗೂ ಪಟಾಕಿ ಸರ ಡಮ್ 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 ಅಂತ ಬಂತು ನಾನು ಎಲ್ಲಿ ಸ್ಫೋಟ ಆಗ್ತೀನೋ ಅಂತ ಹಾಂ ಅವ್ನು ಬಂದು ಕೂತ ವಯಸ್ಸು ಬಂದ ಶುರುವಾಯಿತು ಪರಿಚಯ ಮಾಡಿ ನನಗೆ ಕೂರಿಸಿರೋನಿಗೆಲ್ಲ ಸನ್ಮಾನಗಳಾಯಿತು ಎಷ್ಟೋ ನನಗೆ ತಂದದ್ದನ್ನ ಅವನಿಗೆ ಹಾಕಿಬಿಟ್ರು ಅವನು ಆ ಏರಿಯಾ ಕೌನ್ಸಿಲರ್ ಅಂತೆ ಅನೌನ್ಸ್ ಮಾಡಿದ್ರು ಅಣ್ಣ ಭಾಳ ಫೇಮಸ್ಸು ಅಣ್ಣ ಭಾಳ ಫೇಮಸ್ಸು ಅಣ್ಣ ಈಗ ನಿಮ್ಮನ್ನೆಲ್ಲ ಉದ್ದೇಶಿಸಿ ಒಂದೆರಡು ಮಾತಾಡ್ತಾರೆ ಮತ್ತು ನಾನು ಎದ್ ನಿಂತು ಮಾತಾಡಿದೆ ಎದ್ ನಿಂತ ಅಣ್ಣ ಭಾಳ ಫೇಮಸ್ಸು ಅಣ್ಣನ ಹೆಸರು ಕೇಳದೇ ಇರೋರು ಯಾರೂ ಇಲ್ಲ ಸುಮ್ಮನೆ ಕೂತ್ಕೊಳ್ಳಿ ಬಡ್ಡಿ ಮಕ್ಕಳ ಅಂದ ಆ ಡಿ ಎಮ್ ಸಿ ಆ ಏರಿಯಾದವನು ಹಾಂ ಅಣ್ಣ ಭಾಳ ಫೇಮಸ್ಸು ಅಣ್ಣನ ಹೆಸರು ಕೇಳದೇ ಇರೋರು ಕರ್ನಾಟಕದಲ್ಲಿ ಯಾರೂ ಇಲ್ಲ ಗೊತ್ತಾ ಅಣ್ಣ ಹೆಸರೇನಣ್ಣ ಅವನು ನನ್ನ ಹೆಸರೇ ಗೊತ್ತೇನು ಇಂತಿಂತ ಸಭೆಗಳಲ್ಲಿ ಹೋಗಿ ಬರೋದು ನಿಜ ನಮ್ಮೆಲ್ಲ ನಮ್ಮ ಸ್ನೇಹಿತರು ಹೇಳ್ತಿರ್ತೀನಿ ಹೋಗಿ ಬರ್ರಯ್ಯ ಅದು ಅನುಭವ ಆದ್ರೆ ಇಂಥ ಸಭೆಗಳ ಮಹತ್ವ ನಮಗೆ ತಿಳಿತದೆ ನಾವು ಹೇಳಿದ್ದನ್ನೆಲ್ಲ ಕೇಳುವಂತ ಜನ ಇರಲ್ಲ ಸುಮ್ಮನೆ ಕರೆಸೋಂಥ ಜನ ಇರ್ತಾರೆ ಸುಮ್ಮನೆ ನಾನು ಓದಿದ್ದೀನಿ ಅಂತ ಹೇಳೋ ಜನ ಇರ್ತಾರೆ ಅನುಭವದ ಮುಂದೆ ಇನ್ನೊಂದು ಪುಸ್ತಕ ಇಲ್ಲ ಅದ್ರ ಜೊತೆ ಜೊತೆಗೆ ಓದು ಮತ್ತು ಅನುಭವ ಎರಡೂ ಸೇರಿದ್ರೆ ಸಮಾಜ ತಾನೇ ತಾನಾಗಿ ಗೌರವಿಸ್ತದೆ ವೀಣಕ್ಕ ಒಂದು ಸಂತೋಷದ್ದು ಹೇಳಿದ್ರೆ ನಾವು ನಿಮ್ಮ ಕಡೆ ಎಲ್ಲ ಬರ್ತೀವಿ ಇದನ್ನ ಈ ಕಾರ್ಯಕ್ರಮನ ಬನ್ನಂಜೆ ಸ್ಮರಣೆ ಆಚರಣೆ ಭಾಳ ಸಂತೋಷ ನಿಜಕ್ಕೂ ಬರಬೇಕು ಆ ಕಡೆ ಇಲ್ಲಿ ನಿಮಗೆಲ್ಲ ಗೊತ್ತಿರೋದೇ ಅವ್ರದೇ ಕ್ಷೇತ್ರ ಇದು ಅಲ್ಲಿ ಬಂದಾಗ ನಮ್ಮ ಅಚ್ಚುದಾಸರು ಆ ಕಾಲದಲ್ಲಿ ಅವರೆಲ್ಲ ಇವರೆಲ್ಲ ಸಮಕಾಲೀನರು ಅವರು ಒಂದೊಂದು ವಾರ ಉಪನ್ಯಾಸ ಮಾಡೋರು ಆದ ತಕ್ಷಣ ಇವ್ರದು ಒಂದೊಂದು ಸಾರಿ ಅಂತೂ ಅವ್ರದ್ದು ನವರಾತ್ರಿಲಿ ಅವರು ಉಪನ್ಯಾಸ ರಾಮದೇರಿ ಗುಡಿರೋದು ಬನ್ನಂಜೆ ಗೋವಿಂದ ಆಚಾರೋದು ಯಜ್ನಾಲ್ಕರು ಇರೋದು ಎಷ್ಟು ಜನ ಅಲ್ಲೊಂದು ಅರ್ಧ ಗಂಟೆ ಕೂಡ್ತಿದ್ರು ಇಲ್ಲೊಂದು ಅರ್ಧ ಗಂಟೆ ಬರ್ತಿದ್ರು ಅದೊಂದು ಕಾಲ ಇತ್ತು ಯಾಕಂದ್ರೆ ಅವಾಗ ಸೀರಿಯಲ್ಗಳಿರಲಿಲ್ಲ ಹೆಣ್ಮಕ್ಳೆಲ್ಲ ನಮ್ಮ ತಾಯಿ ನಮ್ಮ ಅಭಿಚಂದ್ ಅಂದರೆ ತಾಯಿ ತಂಗಿ ಪುರಾಣ ಪುಣ್ಯಕಥಿಗಳಿಗೆ ಶ್ರಾವಣಕ್ಕೆ ದೀಪಾವಳಿಗೆ ಕಾಯೋರು ಹರಿಕತೆ ಶಿವಮೊಗ್ಗ ಶ್ರೀನಿವಾಸ ದಾಸ್ ಅಂತಿದ್ರು ಇವೆಷ್ಟು ಅದ್ಭುತವಾಗಿ ಹರಿಕತೆ ಮಾಡ್ತಿದ್ರು ಅವರು ಇದನ್ನು ಸಂಪ್ರದಾಯ ಇವತ್ತು ಉಳಿಸ್ಕೊಂಡಿರೋರು ವೀರಶೈವ ಮಠಾಧೀಶರು ಪ್ರತಿ ಶ್ರಾವಣಕ್ಕೆ ಒಬ್ಬ ಶಾಸ್ತ್ರೀನ ಕರೆಸೋರು ಪುರಾಣ ಹೇಳಸ್ತಾರೆ ಆದರೆ ನಮ್ಮ ಬ್ರಾಹ್ಮಣರೆಲ್ಲ ಅದು ಹೋಗೇ ಬಿಡ್ತು ಈಗ ಹರಿಕತೆ ದಾಸರೇ ಇಲ್ಲ ಹೇಳಕ್ಕೆ ಬರೋದೇ ಇಲ್ಲ ಇಲ್ಲ ಆಗಲ್ಲ ಸರ್ ಭಾಷಣ ಮಾಡ್ತೀವಿ ಬೇಕಾದರೆ ಅಂತ ಹಾಂ ಹೀಗಾಗಿ ಹರಿಕತೆಗಳನ್ನು ಕೇಳಿಸೋದು ಕೂಡ ಒಂದು ಕಲೆ ಅಂಥದ್ರ ಮುಖಾಂತರ ಇಂಥವ್ರ ಕೃತಿಗಳ ಒಂದು ಪ್ರಚಾರ ಆಗ್ಬೇಕು ಬನ್ನಿ ನನಗೆ ಎಷ್ಟೋ ಸರಿ ಅನ್ನಿಸ್ತದೆ ಬನ್ನಂಜಿಯವ್ರ ಬಗ್ಗೆನೇ ಒಂದು ಟಾಪಿಕ್ ಮಾಡ್ಕೊಂಡು ಅವರು ಹೇಳಿದಂಥ ವಿಷಯಗಳನ್ನ ಹೇಳಿ ಪುಸ್ತಕ ಜನರಿಗೆ ಮುಟ್ಟಿಸ್ಬೇಕು ಅವ್ರು ಅದ್ರಲ್ಲಿ ಅದಕ್ಕೆ ನಾನು ಅನೇಕ ಸಾರಿ ಪ್ರಯತ್ನ ಪಟ್ಟಿದ್ದೀನಿ ಅದು ಹೇಳೋಣ ಅಂತ ಇಂಥ ಸಂದ ಇಲ್ಲಿ ಯಾಕೆ ಹೇಳ್ತಿಲ್ಲ ನಾನು ಅವ್ರದ್ದು ಅದನ್ನು ಬೇರೆ ಕಡೆ ಹೇಳ್ತೀನಿ ಅವ್ರದ್ದು ಇಲ್ಲ ಯಾಕಂದ್ರೆ ಇಲ್ಲಿಯವ್ರೇನಿ ಅವ್ರದೆಲ್ಲ ಗೊತ್ತಿರೋರು ಅವ್ರು ನೋಡ್ದಂಥವ್ರು ಹೀಗಾಗಿ ಈ ಥರ ನೋಟ್ಸ್ ಮಾಡ್ಕೊಂಡು ಅವ್ರಿಗೆ ಹೇಳಿದಾಗ ನಿಜಕ್ಕೂ ಹೋದ ಆ ಪುಸ್ತಕ ಯಾವ ಸರ್ ನಾನು ಹಾಗೆ ಮಾಡಿದ್ದು ನನ್ನ ಗುರುಗಳಾಗಿರ್ತಕ್ಕಂಥ ಅವರು ಮತ್ತು ಬೀಚಿಯವ್ರನ್ನೂ ಕೂಡ ಜನ ಸಂಪೂರ್ಣವಾಗಿ ಮರ್ತು ಬಿಟ್ಟಿದ್ರು ನಾನು ಅವ್ರ ಪುಸ್ತಕಗಳನ್ನೆಲ್ಲ ತೊಗೊಂಡು ಹೋಗಿ ಹೊರಗಡೆ ಮಾರಾಟಕ್ಕಿಟ್ಟು ನಾನಿವತ್ತು ಹೀಗೆ ಮಾತಾಡ್ತಿರೋ ಕಾರಣ ಇವ್ರ ಪುಸ್ತಕಗಳು ಇವ್ನ ತಗೊಳ್ಳಿ ಅಂತ ಹೇಳಿ ಹೇಳಿ ಆ ಕಾರ್ಯಕ್ರಮನ ನೆರವೇರಿಸಿದೆ ಜನ ಪುಸ್ತಕಗಳು ಓದ್ತಾರೆ ಹಾಗೆ ಇವರು ಪುಸ್ತಕಗಳನ್ನು ಕೂಡ ಹೇಳ್ತಾ ಉಪನ್ಯಾಸಗಳಿರುವಂಥ ಕಾರ್ಯಕ್ರಮ ಆದಾಗ ಜನರಿಗೆ ಒಂದು ಓದು ಹವ್ಯಾಸ ಬೆಳೀತದೆ ಅಷ್ಟಾವಧಾನ ಅಂತ ಸ್ತ್ರೀಗಳಿಗೆ ನಿಮಗೆಲ್ಲ ಗೊತ್ತಿರ್ತದೆ ಅಷ್ಟಾವಧಾನ ನಿಮಗೆಲ್ಲ ಗೊತ್ತು ಅಷ್ಟಾವಧಾನ ಎಂಟು ಜನ ಕೂತಿರ್ತಾರೆ ಅಂತಹ ಜ್ಞಾಪಕ ಶಕ್ತಿ ನಾನು ಒಂದು ಇಪ್ಪತ್ತು ನಿಮಿಷ ಮಾತಾಡೋದಕ್ಕೆ ಇನ್ನೆಲ್ಲ ನೋಟ್ಸ್ ಮಾಡ್ಕೊಂಬಂದಿನಿ ಅಷ್ಟಾವಧಾನಿಗಳಿಗೆ ಎಂಟು ಜನ ಪ್ರಶ್ನೆ ಕೇಳ್ತಾರೆ ಮೂರು ರೌಂಡ್ ಎಂಟ ಮೂರಲೇ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಆದಮೇಲೆ ಒಂದೊಂದೇ ಒಂದೊಂದೇ ಕಾರ್ಯಕ್ರಮ ಒಂದೊಂದೇ ಬಿಡಿಸ್ತಾ ಬರೋದು ಅಂಥದ್ರಲ್ಲಿ ಅಧಿಕ ಪ್ರಸಂಗ ಅಂತ ಇರ್ತಾನೆ ಮಧ್ಯೆ ನಿಮಗೆಲ್ಲ ಗೊತ್ತಿರ್ತದೆ ಅಧಿಕ ಪ್ರಸಂಗಿ ಅಂತ ಒಬ್ಬ ಗೊತ್ತಿರ್ತದೆ ಆ ಅಧಿಕ ಪ್ರಸಂಗಿ ಏನು ಮಾಡಬೇಕು ಅಂದ್ರೆ ಆ ಅಷ್ಟಾವಧಾನೆ ಮೈಂಡನ್ನು ಡೈವರ್ಟ್ ಮಾಡಬೇಕು ಅವ್ನು ಅವನಿಗೆ ಓಹ್ ನನಗೆ ಜ್ಞಾಪಕ ಆಗ್ತಾ ಇಲ್ಲ ಅನ್ಬೇಕು ಅವಾಗ ಅವನು ಟೀಕಿಸ್ಬೇಕೆದ್ದು ಈ ಉದ್ದೇಶದಿಂದ ಇರ್ತಾನೆ ಅವನ್ನ ನಮ್ಮಂಥವ್ರನ್ನ ಕರ್ಕೊಂಡು ಹೋಗಿರ್ತಾನೆ ಇಡೀ ಅಷ್ಟಾವಧಾನಕ್ಕೆ ಸಂಬಂಧ ಇಲ್ತಕ್ಕಂಥ ಪ್ರಶ್ನೆ ಕೇಳಿ ಅವ್ರು ದಿಕ್ಕು ತಪ್ಪಿಸ್ಬೇಕು ಅವನು ಅಧಿಕ ಪ್ರಸಂಗಿ ಅವ್ರು ಎಲ್ಲವನ್ನ ಹೇಳಿದ್ರೆ ಮೂರ್ ಮೂರು ನೆಂಟವ ಅದು ಶತಾವಧಾನಿ ಇದೆ ಗಣೇಶ್ ಅವ್ರಿಗೆ ನೋಡಿದ್ರೆ ನೂರು ಸಾರಿ ನೂರು ಜನ ಮೂರ್ ಮೂರು ದಿವಸ ನಡೀತದೆ ನಿಮ್ ಕಡೆ ನಡೀತಾರೆ ನಮ್ ಕಡೆ ಗೊತ್ತೇ ಇಲ್ಲ ನೂರು ಜನ ಕೂತ್ಕೊಂಡು ನೂರು ಪ್ರಶ್ನೆಗಳ ಕೇಳ್ತಾರೆ ಮೂರು ನಾಲ್ಕು ದಿವಸ ನಡೀತದೆ ನಾಲ್ಕನೇ ದಿವಸ ನಿರ್ಣಯಕ್ಕೆ ಬರ್ತಾರೆ ನಾಲ್ಕನೇ ಅವ್ರು ಮೊದಲನೇ ದಿವಸ ಯಾರು ಯಾವ ಪ್ರಶ್ನೆ ಕೇಳಿದ್ದು ಅದಕ್ಕೂ ಉತ್ತರ ಹೇಳ್ತಾರಂತೆ ನಮ್ಗೆ ಇವತ್ತು ಯಾವನ ಹೆಸರು ಕೇಳಿದ್ದು ಬೇಗ ಹೇಳಕ್ಕೆ ಬರಲ್ಲ ನಮ್ಗೆ ಅಂಥದ್ದು ಅಷ್ಟಾವಧಾನ ಇನ್ನು ಕಬ್ಬಿನಾಲೆ ವಸಂತ ಭಾರದ್ವಾಜ ಮಾಡ್ತಿದ್ರು ಅಧಿಕ ಪ್ರಸಂಗಿ ಅಂತ ಅವರು ಒಳ್ಳೆ ಚಂಪು ಕಾವ್ಯದಲ್ಲಿ ಒಂದು ಹೇಳಿ ಕುಮಾರ ವ್ಯಾಸ ಭಾರತನ ಹನ್ನೆರಡನೇ ಅಧ್ಯಾಯದಲ್ಲಿ ಏನಿದೆ ಹೇಳಿ ಗರುಡ ಪುರಾಣದಲ್ಲಿ ಮೂರನೇ ಅಧ್ಯಾಯ ಹೀಗೆಲ್ಲ ಕೇಳಿದಾಗ ಅವರು ಟಕ ಅಂತ ಹೇಳ್ತಾರೆ ಅದರಲ್ಲಿ ಒಬ್ಬರು ಬೇಕು ಅಂತ ಅವರು ಡೈವರ್ಟ್ ಮಾಡಕ್ಕೆ ನಮ್ಮಂತವ್ರು ಹೋಗಿರ್ತಾರೆ ಅವನು ಅಧಿಕ ಪ್ರಸಂಗಿ ಅವನು ಸಂಬಂಧ ಪ್ರಶ್ನೆ ಕೇಳಬೇಕು ಹಾಗೆ ಕೇಳ್ತಾ ಕೇಳ್ತಾ ಹೇಳಿದಂತೆ ಭಗವಂತನ ನಾಮಸ್ಮರಣೆಗೆ ಸಿಗುವಂತ ಶಬ್ದಗಳು ಎಲ್ಲವ ಭಗವಂತನ ನಾಮ ನಾಮಸ್ಮರಣೆ ಮಾಡಬಹುದು ಅದು ಯಾವುದೇ ಶಬ್ದ ಇರಲಿ ಅದರಲ್ಲಿ ಭಗವಂತನ ಸ್ಮರಣೆ ಇದೆ ಅಂತ ಹೇಳಿದ್ರೆ ಅಷ್ಟು ಅವಧಾನಿಗಳು ಅಧಿಕ ಪ್ರಸಂಗಿ ಕೇಳಿದಂತೆ ಹೌದಾ ಹಾಗಾದ್ರೆ ಇಡ್ಲಿ ವಡಾ ಚಟ್ನಿ ಸಾಂಬಾರ್ ಈ ನಾಲ್ಕು ಶಬ್ದಗಳನ್ನು ಬಳಸಿ ನೀವು ದೇವರ ಸ್ತುತಿ ಮಾಡ್ತೀರಾ ಹಾ ಮಾಡ್ತೇನೆ ನಿಮ್ಮ ರೌಂಡ್ ಬಂದಾಗ ಮಾಡ್ತೇನೆ ನೋಡಿ ಇಡ್ಲಿ ವಡ ಚಟ್ನಿ ಸಾಂಬಾರನ್ನ ಬಳಸ್ಕೊಂಡು ಹೇಗೆ ನಾವು ದೇವ್ರ ಸ್ಮರಣೆ ಮಾಡ್ಬೋದು ಅವರು ಸರಳಿ ಬಂದಾಗ ಹೇಳಿದ್ರಂತೆ ಆ ನೀವಲ್ವಾ ಕೇಳಿದ್ದು ಇಡ್ಲಿ ವಡೆ ಚಟ್ನಿ ಸಾಂಬಾರಿಂದ ದೇವರ ಸ್ತುತಿ ಮಾಡ್ಬೇಕಾ ಓಕೆ ತಗೊಳ್ಳಿ ಹೇ ಸಾಂಬಾರ ಚಟಿ ಚಟಿಲೇ ನಮ್ಮ ನಿಟ್ಟಿನೇ ನೀ ಎಲ್ಲೆಲ್ಲೂ ಇರು ಒಡೆ ನಾ ಕಾಲನ್ನ ಎಲ್ಲಿ ಇಡ್ಲಿ ಇಡ್ಲಿ ವಡೆ ಸಾಂಬಾರು ನೋಡಿ ಎಂತೆಂಥ ವಿಷಯಗಳಿದೆ ಕನ್ನಡದಲ್ಲಿ ನಾವು ಮಕ್ಕಳು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ಹಾಕ್ತೀವಿ ಮಕ್ಕಳಿಗೆ ಶಾಲೆಯ ಪುಸ್ತಕ ಬಿಟ್ಟು ಇನ್ನೊಂದು ಓದಕ್ಕೆ ಬಿಡಲ್ಲ ಈ ವಿಷಯಕ್ಕೆ ನಾವು ಮಹಾಮನಿ ಪುಣ್ಯವಂತರು ನಮಗೆ ಓದು ಅಂತ ಹೇಳುವಂಥ ತಂದೆ ತಾಯಿಗಳೇ ಇರಲಿಲ್ಲ ನಮ್ಮ ತಂದೆಯಂತೂ ಸ್ಕೂಲ್ ಟೀಚರು ಅವ್ರು ಎಷ್ಟು ಬೇಜಾರಾಗಿ ಮನೆಗೆ ಬರ್ತಿದ್ರು ಅಂದರೆ ನಿಮ್ಮ ಪ್ರಾಣೇಶ್ವರ ಸ್ಕೂಲಿಗೆ ಬಂದಿಲ್ಲ ಇರ್ತಂದ್ರೆ ಏನೋ ಈ ಕಡೆ ಹೋದ್ನಪ್ಪ ನಾ ಬಂದಿರಬಹುದು ಅಂತ ತಿಳ್ಕೊಂಡಿದ್ದೆ ಅಂತಿದ್ರು ಅವ್ರು ಅವ್ರು ಹೇಳಿ ಆ ದಿಕ್ಕಿ ನಾವು ಬೇರೆ ಕಡೆ ಹೋಗ್ಬಿಡ್ತೀವಿ ಆಮೇಲೆ ಸಾಹಿತ್ಯ ಸಂಸ್ಕೃತಿ ಹರಿಕತೆ ಕೀರ್ತನೆಗಳು ಇವನ್ನೆಲ್ಲ ಗಂಗಾವತಿಲಿ ಮನ್ನಂಜೆ ಅಂಥವ್ರು ಕೇಶವದಾಸ್ ಅಂತವರು ದಾಸರ್ ದಾಸ್ರಂಥವರು ಶಿವಮೊಗ್ಗ ಶ್ರೀನಿವಾಸದಾಸರಂತವರು ಬಂದಾಗ ಕೇಳ್ಕೊಂಡು ಇವತ್ತು ಇದೇ ಒಂದು ಉದ್ಯೋಗ ಆಯಿತು ನನ್ನ ನಾನು ಮತ್ತು ನನ್ನ ಸ್ನೇಹಿತರು ಸೇರಿ ಹನ್ನೊಂದು ಜನ ಇವತ್ತು ಈ ಥರ ಮಾತಾಡೇ ನಾವು ಜೀವನ ಮಾಡ್ತೀವಿ ಇದಕ್ಕೆ ಕಾರಣ ಬನ್ನೊಂದ ಮಹನೀಯರು ಬರೆದಂಥ ಪುಸ್ತಕಗಳಿರ್ಬೋದು ಅವರ ಜ್ಞಾನ ಇರ್ಬೋದು ಅದಕ್ಕೆ ಯಾಕೆ ಓದಿ ಓದಿ ಅಂತ ಹೇಳ್ತಾರೆ ಅಂದರೆ ಓದೋದ್ರಿಗೆ ಅವರಿಗೆ ನಾವು ಋಣವನ್ನು ಸಲ್ಲಿಸೋದ್ರ ಮೂಲಕ ಅವರು ಓದು ಅವರ ಹೆಸರು ಅವ್ರ ನಡೆದು ಬಂದ ದಾರಿ ನಮ್ಮ ನೆನಪಿನಲ್ಲಿ ಉಳಿತು ಅಂದರೆ ಅದರಿಂದ ನಾವು ಸುಧಾರಣೆ ಆಗ್ತೀವಿ ಇದನ್ನು ನಾನು ಬನಂಜಿಯವರೆಲ್ಲ ಕೃತಿಗಳನ್ನ ಓದಿದಾಗ ಅವರು ಎಲ್ಲವನ್ನೂ ಮಾಡಿದ್ರು ಏನು ಕೇಳಿದ್ರೂ ಅದಕ್ಕೆ ಉತ್ತರ ಕೊಡ್ತಿದ್ರು ಹೌದಾ ಅವ್ರ ಕೃತಿಗಳನ್ನ ಓದೋ ಅನಿಸ್ತದೆ ಆಲ್ರೌಂಡರು ಆಲ್ರೌಂಡ್ರ್ ಒಬ್ಬರು ಇಷ್ಟು ಅದ್ಭುತವಾಗಿರ್ತಕ್ಕಂಥ ಆಧ್ಯಾತ್ಮದ ಒಂದು ಬೀಜವನ್ನು ಈ ನಾಡಿನಲ್ಲಿ ಬಿತ್ತೋದ್ರು ಅದು ಇವತ್ತು ಮರವಾಗಿದೆ ಇದು ಕೇವಲ ಉಡುಪಿ ಮಂಗಳೂರು ಈ ಭಾಗದ ಜಿಲ್ಲೆಗೆ ಸೀಮಿತ ಆಗಬಾರ್ದು ನಾವು ನಿಮಗೆಲ್ಲ ನಾವು ವಿನಂತಿ ಮಾಡ್ಕೊಳ್ತೀವಿ ಎಣಕ್ಕೂ ಕೇಳ್ತೀವಿ ಆ ಕಡೆ ಬನ್ನಿ ಸ್ವಲ್ಪ ಶ್ರಮ ಹಾಕಿ ಎಲ್ಲ ಕಡೆ ಅಡ್ಡಾಡೋಣ ಇಂಥ ಒಬ್ಬ ಮಹನೀಯರಿದ್ದರೂ ಅವ್ರ ಪುಸ್ತಕಗಳಿಗೆ ಇದೆ ಅನ್ನೋ ಅಭಿರುಚಿನ ಜನರಿಗೆ ತಲುಪಿಸೋಣ ಇದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಬೆಂಬಲ ನಿಮಗಿದೆ ಅಂತ ಹೇಳ್ತಾ ಉಡುಪಿಯಂಥ ಕಾರ್ಯಕ್ರಮಗಳು ಎಲ್ಲ ಊರುಗಳಲ್ಲಿ ನಡೆಯಲಿ ಅಂತ ಆಶಿಸ್ತಾ ನನ್ನ ಮಾತುಗಳನ್ನು ಇದುವರೆಗೂ ಕೇಳಿದ್ದಕ್ಕಲ್ಲ ಸಹಿಸಿಕೊಂಡಿದ್ದಕ್ಕೆ ವಂದಿಸಿ ನನ್ನ ಮಾತಿಗೆ ಮಂಗಳಾಡ್ತೇನೆ ಜೈ ಹಿಂದ್ ಜೈ ಕರ್ನಾಟಕ